ನಮ್ ಟೈಮ್ ಚಲೋ ರೀ. ಈಗ ಟೈಮ್ ಎಷ್ಟಾಗೈತ್ರಿ? ನಮ್ ಟೈಮ್ 4ಕ್ಕೆ 5 ನಿಮಿಷ ಕಡಿಮೆ ಐತಿ ಸರ್.
ಹಾ
ಇಲ್ಲಿಂದ 4 ಗಂಟೆ ಒಳಗ ಕೊಡಂದಿರಿ, ಆದ್ರ 5 ನಿಮಿಷ ಹೆಚ್ಚಿಗೆ ತಗೊಂಡಾರಿ ಅವ್ರು. ಆದ್ರ ಅದ್ ಆ ಟೈಮ್ ನಮಗ್ ಸಂಬಂಧ ಇಲ್ರಿ. ಆಮ್ಯಾಗ 3 ಸವಾಲ್ ಹೆಚ್ಚಿಗೆ ಹೇಳ್ಯಾರ ಅವ್ರು.
ಸರಿ
ಕೊಡ್ರಿ ಟೈಮ್ ನಮ್ ಸವಾಲ್.
ಟೈಮ್ ಹೇಳ್ರಿ.
ಆಯ್ತಾಯ್ತು ಸರ್.
ನಿಮ್ಮ ಉತ್ತರ ಹೇಳ್ರಿ.
ಏಳನೇ ಸವಾಲಿನ ಉತ್ತರ ಗೌಡ್ವಾಳ ಅವ್ರದ.
ಈ ಒಳ್ಳೆ ಸವಾಲ್ ರೀ. ಹಾ
ಪ್ರಸೂತಿಯು ಯಾವನು 24 ಮಂದಿ ಹೆಣ್ಣು ಮಕ್ಕಳನ್ನು ಪಡೆದಳು? ಉತ್ತರ ಪ್ರಜಾಪತಿಯಿಂದ. ಪ್ರಜಾಪತಿ ಅಂತ ಬರ್ಕೋರಿ ಗುರುಗಳು.
ಹಾ ಸರ್.
ಎಂಟನೇ ಸವಾಲಿನ ಉತ್ತರ ರೀ. ಲಕ್ಷ್ಮಿಯೇ
ದೋಮಾರ್ನ.
ದೋಮಾರ್ನ ಎಂಬ ಯಮನ ಹೆಂಡತಿ ಸಚಿದೇವಿಯು. ಶಚಿದೇವಿಯು.
ಉತ್ತರ ಅಷ್ಟೇ ಹೇಳ್ರಿ ಸರ್. ಏನಾಮೆ
ಲಕ್ಷ್ಮಿಯೇ.
ಎಂಟನೇ ಸವಾಲ್ ರೀ ಗುರುಗಳ. ಲಕ್ಷ್ಮಿಯೇ ಅಂತ ಐತ್ರಿ. ಯಾವನ ಅಂದ್ರ ದೋಮಾರ್ನ ಎಂಬ,
ದೋರ್ಮಾನ ಎಂಬ
ದೋಮಾರ್ನ ಒಟ್ನ ರೀ ಅದ್ರ ಮುಂದ ದೋಮಾರ್ನ ಎಂಬ ಯಮನ ಹೆಂಡತಿ ಅಥವಾ ಪತ್ನಿ ಸಚಿದೇವಿಯಲ್ಲಿ, ಸಚಿದೇವಿಯು ಗುರುವೆ.
ಪತ್ನಿ ಅಥವಾ ಹೆಂಡತಿ ಎರಡು ಒಂದೇ. ಸಚಿದೇವಿಯು. ನೆಕ್ಸ್ಟ್ ಗೌರಿಯು ಗೌರಿ ಗೌರಿಯು.
ಶಚಿದೇವಿಯು.
ಲಕ್ಷ್ಮಿ
ಆಮ್ಯಾಗ 10ನೇ ಸವಾಲಿನ ಉತ್ತರ ರೀ.
ಲಕ್ಷ್ಮಿ ಆ ವರುಣನ ಹೆಂಡತಿಯಾದ ಯಾವಳು?
ಹಾ ಸರ್.
ಲಕ್ಷ್ಮಿಯೇ ಆ ವರುಣನ ಹೆಂಡತಿಯಾದ ಯಾವಳು?
ಯಾವ ಗೌರಿಯು.
ಗೌರಿಯು. ಉತ್ತರ ಗುರುವೆ ಗೌರಿಯು.
ಅಷ್ಟೇ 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 ಗೌರಿ.
ಅವ್ರ 3 ಸವಾಲಿಗೆ ಉತ್ತರ 15 ನಿಮಿಷನಾಗ ಕೊಟ್ಟಾರ ಸರ.
ಹಾ ಸರ್.
ನಾ 3 ಸವಾಲಿಗೆ ಉತ್ತರ 5 ನಿಮಿಷನಾಗ ಕೊಟ್ಟನ್ರಿ. ಇದ್ರ ಮುಂದೆ ಏನ್ ಮಾಡ್ತೀರಿ? ಟೈಮ್ ಮುಗೀತ್ರಿ ಈಗ. 4 ಗಂಟೆ ಮ್ಯಾಗ ಅವ್ರ ಸವಾಲ್ ಉತ್ತರ ಹೇಳಿದ್ರು ಇಲ್ಲ, ಅವರು 3 ಕೊಟ್ಟಾರ, ನಾನು 3 ಕೊಟ್ಟನ್ ಗುರುವೆ. ಇದ್ರ ಮ್ಯಾಗ ಏನ್ ಮಾಡ್ತೀರಿ? ಅವರು ಪ್ರಶ್ನೆ ಚೆಕ್ ಮಾಡ್ರಿ, ನಮ್ಮ ಪ್ರಶ್ನೆ ಚೆಕ್ ಮಾಡ್ರಿ, ಉತ್ತರನೂ ಚೆಕ್ ಮಾಡ್ರಿ.
ಆಯ್ತ್ರಿ ಸರ, ಈಗ ನಮಗ ಹಾಡ್ ಹಾಡಿ ಉತ್ತರ ಹೇಳತ್ತೇವ್ ನಾವು, ಅವ್ರ ಹಂಗ ಹೇಳಕತ್ತಾರ.
ನಿಮ್ಮ ಟೈಮ್ ನೊಳಗ್ ಹಾಡ್ ಹಾಡೋದ್ ಬಿಟ್ಟು ನೀವು ಸವಾಲಿಗೆ ಉತ್ತರ ಹೇಳ್ಬೇಕಿತ್ತು.
ಅದು ಹಂಗಾದ್ರೆ
ಯಾಕ್ರಿ ಗುರುಗಳ?
ಗುರುಗಳು ಕೇಳಿ ಹೇಳತ್ತೇವ್ ನಾವು.
ಅದೇನ್ ಗೊತ್ತಿಲ್ಲ, ನೀವು ತಿಳ್ಕೊಬೇಕದನ್ನ.
ಮತ್ತ ಹೊಳ್ಳಿ ಅಲ್ಲಿ ಹಾಡ್ಲೇಬೇಕು.
ಅಲ್ಲಲ್ಲ, ದೊಡ್ಡ ದೊಡ್ಡ ಕಲಾವಿದರನ್ನ ಕರೆಸ್ಕೊಂಡ್ರಿ ಅಷ್ಟು ಗೊತ್ತಾಗೋದಿಲ್ಲ.
ಹಾ ಹಾ
ಯಾಕ್ರಿ ದೇವ?
ಹಂಗ ನೋಡಿದ್ರೆ ಫಸ್ಟ್ ಪಾಳೆ ಅವ್ರದ್ದು ಇರ್ತೈತಿ, ಅವ್ರ ಉತ್ತರ ಹೇಳಿದ ನಾವು ಉತ್ತರ ತೋರ್ಸೋರ್ತೈತಿ ಮೊದಲು.
ಅದೆಲ್ಲ ಸುಳ್ಳು. ಅದು 4 ಗಂಟೆ ನಾ 15 ನಿಮಿಷ ಕೊಟ್ಟಾಗ ಮಾಡ್ತಿದ್ದೆ
ಸುಳ್ಳದ
ಸರ್ ಸರ್ ನಮ್ಮ ಕಮಿಟಿ ನಿರ್ಮಾಣ ಐತಿ. ನಾವೇನ ನಿಮ್ಗ ಪ್ರತಿ ಸರ
ಗುರುಗಳ. ಸರ, ನಂದು ಟೈಮ್ ಐತ್ರಿ. ನಾ 7ನೇ ಪ್ರಶ್ನೆಗೆ ಉತ್ತರ ಬರ್ಸೀನಲ್ರಿ. ಬರೇ ಪ್ರಜಾಪತಿ ಅಲ್ರಿ ಅದು, ದಕ್ಷ ಪ್ರಜಾಪತಿ ರೀ. ಟೈಮ್ ಐತ್ ನಂದ, ನಂದು ಟೈಮ್ ಐತಿ.
ಗುರುಗಳ ಹೇಳಿದ್ರೆ ಮುಗಿತ್ರಿ ಅದ.
ನೀ ಎರಡನೇ ಸವಾಲಿನ ಉತ್ತರ ಏನ್ ಹೇಳಿದಿ?
ಹಾ
ಇನ್ನೂ ಅದ್ರ ಉತ್ತರ ಐತಿ ಅಂತ ಹೇಳಿ ಹೊಳ್ಳಿ ಹೇಳಿ ಎರಡನೇ ಸವಾಲಿನ ಉತ್ತರ.
ಸರಿ.
ನಮ್ಮ ಟೈಮ್ ಐತ.
ಒಂದ್ ಹೇಳಿದ್ರೆ ಮುಗಿತ್ರಿ ಅಂತ ಹೇಳಿ.
ಹಾ ಹೇಳು ಗುರುಗಳ, ನೀವರಿ.
ನಿಮಗ ಫಸ್ಟ್ ಹೇಳಿಲ್ರಿ ನಾನು ಸ್ಟಾರ್ಟಿಂಗ್ ಬರ್ತೀನಿ, ಸವಾಲುಗಳನ್ನ ಕೊಡ್ರಿ ಅಂದೆ. ಸವಾಲುಗಳನ್ನ ಕೈಯಾಗ ಕೊಟ್ರಿ. ಸವಾಲ್ ಈಗ ಹೊಡಿತೀರೋ ಏನ್ ಯಾವಾಗ ಹೊಡಿತೀರೋ ಅಂತ ಕೇಳಿದೆ. ನೀವು ಸುಮ್ಮನೆ ಪದ ಹಾಡಕತ್ರಿ ಸರ್. ಇಬ್ಳಾರು ಹೇಳ್ದ ನಾನು. ನೀವು ಒಂದೊಂದ್ ಸವಾಲ್ ಹೊಡ್ಕಂತ ಬೆಳಕ್ ಹರಿಯ ಮಟ್ಟ ಟೈಮ್ 4 ಗಂಟೆ ಟೈಮ್ ಕೊಟ್ಟಿದ್ವಿ. ಅವಾಗ ಒಂದೊಂದು ಹೊಡ್ಕಂತ ನೀವು ಪದಗಳು ಹಾಡ್ಬಿಟ್ಟಿದ್ರೆ ಮುಗಿದು ಹೋಗಿತ್ತು.
ಗುರುಗಳ, ಒಂದ್ ನಿಮಿಷ ಟೈಮ್ ಕೊಡ್ರಿ ನಂಗೆ.
ನಾವ ತಿಳ್ಕೊಂಡಿದ್ದಂಗ ಅಂದ್ರ ಗುರುಗಳ,
ತಡ್ರಿ ಮಾಂತೇಶ್ವರ, ಒಂದ್ ನಿಮಿಷ ಮಾತಾಡ್ತೇನ್ರಿ. ಇದು ನೀವು ಕೊಟ್ಟಿದ್ದ ಟೈಮ್ ಹೊಸದಾಗಿಲ್ರಿ. ಈಗೇನ್ ಹಿಂದ್ ಹೇಳಿ ಕೊಡಾಕ್ ಬಂದಾನಲ್ರಿ, ಇಲ್ಲೇ ಮುಗಳಾಗ ಅವ ನಾನು ಮಾಡೇವಿ. 5 ಗಂಟೆ ಟೈಮ್ ಕೊಟ್ಟಿದ್ರ ಕರೆಕ್ಟ್ 4:45 ಅಷ್ಟು ಉತ್ತರ ಹೇಳವ್ರಿ. ಅವಂಗ ಉತ್ತರ ಸಿಕ್ಕಿದ್ದಿಲ್ರಿ. ಟೈಮ್ ಅಂದ್ರೆ ಹೆಂಗ್ರಿ, ಅಷ್ಟ್ರೊಳಗ ಕೊಡ್ಬೇಕು ಅವ್ನ ಉತ್ತರ, ಹೌದಲ್ರಿ?
ಅಷ್ಟ್ರೊಳಗೆ ಅವ್ರಿಂದ ಯಾರು ಬರ್ರಿ ಆಚಾರ ಬೇರೆ.
ಅದ್ ಬ್ಯಾಡ್ರಿ, ಅದರಿ ಅವ್ರಿಗೆ ಉದಾಹರಣೆ ಕೊಟ್ಟೇರಿ ನಾ, ಹಿಂಗಿತ್ರಿ ಹಿಂಗ ಟೈಮ್ ಒಳಗ ನಾವು ಕೊಟ್ಟೇವಿ, ಅವರು ಕೊಟ್ಟಾರ್ರಿ. ಈಗ ಅವ್ರ ಟೈಮ್ ಒಳಗ ಎಷ್ಟ್ ಕೊಟ್ಟಾರ? 3 ಉತ್ತರ ಮಾತ್ರ ಕೊಟ್ಟಾರ್ರಿ, ಹೌದ್ರಿ?
ಟೈಮಿಂಗ್ ಟೈಮಿಂಗ್ ಐತೆ ಸರ್, ಟೈಮಿಂಗ್ ನೋಡ್ಕೊಂಡು ನಾಲ್ಕು ರೂಪಾಯಿ ನೋಡ್ಕೊಂಡ.
ಟೈಮಿಂಗ್ ಹಚ್ಚಿರ ಹೌದಿಲ್ರಿ ಗುರುವ? ಆಯ್ತ್ರಿ. ನಾನ ನಮ್ಮ ಟೈಮ್ ಒಳಗ 4 ಗಂಟೆ ಒಳಗ ಇನ್ನು ಎಷ್ಟ 3 ಉತ್ತರ ಕೊಟ್ಟೇನ್ರಿ.
ನಾನು ನಮಗ ಆತ ಮಾತ್ರ ನೀ ಮಾತಾಡು.
ಇನ್ನು 4 ನಿಮಿಷ ಟೈಮ್ ಐತ್ರಿ, ನೋಡ್ತೇನ್ರಿ, ಸಿಕ್ಕ್ರಿ ಇನ್ನೂ 2 ಉತ್ತರ ಕೊಡ್ತೇನ್ರಿ.
ಈಗ ಗುರುಗಳ ನಮ್ಮದು ನಾವು ತಿಳ್ಕೊಂಡಿದ್ದಂಗಂದ್ರ 4 ಗಂಟೆ ಮಠ ನಿಮ್ಗ ಟೈಮ್, 4 ಗಂಟೆಗೆ ನಿಮ್ಗೆ ಎಲ್ಲಾ ಬುಕ್ ತಂದು ಇಲ್ಲಿ ಕೊಡಬೇಕು. ನೀವ್ ಹೇಳಿದ್ರ ಮತ್ತೆ 4 ಗಂಟೆ ಕೊಡಾಕ್ ನಾವು ರೆಡಿ ಇದೀವ್ರಿ. ಆಮ್ಯಾಗ ಚರ್ಚೆ ಮಾಡ್ರಿ.
ಬುಕ್ ಕೊಡಂದಿಲ್ಲ ಗುರುಗಳು, ಉತ್ತರ ಕೊಡಂದಾರ.
ಉತ್ತರ ಹೊಡ್ಯಾಕ 4 ಗಂಟೆ ಮಟ್ಟ ಟೈಮ್ ಐತಿ ಸರ.
ಟೈಮ್
ನಾ ಫಸ್ಟ್ ಹೇಳಿ ನಿಮ್ಗೆ, ಉತ್ತರ ಹೊಡ್ಯಾಕ 4 ಗಂಟೆ ಮಟ್ಟ ಟೈಮ್ ಐತಿ. 4 ಗಂಟೆಗೆ ನಿಮ್ ಪುಸ್ತಕಗಳನ್ನ ತಂದು ನಮ್ ಕಡೆ ಕೊಟ್ರಿ ಅಂದ್ರ
ಅದೇ ಸರ, ನಾವು 4 ಗಂಟೆಗೆ ತೋರಿಸ್ಬೇಕ, ಅಲ್ಲಿ ಮಠ ಭಜನೆ ಹಾಡ್ಬೇಕಂತ ನಾವು ತಿಳ್ಕೊಂಡಿದ್ವಿ.
ಇದು ಹೂವಿನ ಲೋಕವೇ. ಈಗ ನನ್ನ ಟೈಮ್, ನಿನ್ನ ಟೈಮ್ ಒಳಗ 3 ಉತ್ತರ ಕೊಟ್ಟ ಕುಲಾಗಿ, ನನ್ನ ಟೈಮ್ ಒಳಗ ನಾನು 3 ಉತ್ತರ ಕೊಟ್ಟ ಕುಲಾಗಿನಿ. ಈಗ ಹಾಡೋದು ನನ್ನ ಟೈಮ್ ಐತಿ, ಮೈಕ್ ಬಂದ್ ಮಾಡಿ ಮುಚ್ಕೊಂಡು ಕುಂದಿರ್ಬೇಕ. ಇವ ಹೌದ್ರಿ ನನ್ನ ಮಗನ, ನನ್ನಂಗ ಕಾಣತಾನ, ಇವರವನ ಗಂಡ ಅಲ್ರಿ ನಾ, ಆದ್ರೂ ನನಗ ಹುಟ್ಟ್ಯಾನ. ಬಾರು ಮಗನ, ನಿಮ್ಮಪ್ಪ ನಾನ. ಏ ಹಿಂದಿಂದ ಬಾರು ಮಗನ, ನಿಮ್ಮಪ್ಪ ನಾನ, ಕಂಸ ನೀನ, ದ್ರುಮಿಲ ನಾನ, ಬಿಟ್ಟಿಲ್ಲ ನಿಮ್ಮೌನ. ನಾನು ಎಲ್ಲದಕ್ಕೂ ರೆಡಿಯಾಗಿ ಬಂದೀನ. ನನ್ನ ಟೈಮ್ ಐತ, ಬೇಕಾದ ಮಾತಾಡ್ತೇನೆ, ಬೇಕಾದ ಹಾಡ್ತೇನೆ.
ತಿಂಡಿ ಮಾಡ್ತಾನ 15 ನಿಮಿಷ ಟೈಮ್ ಆದ್ಮೇಲೆ ಮತ್ತೆ ಉತ್ತರ ಹೇಳ್ಕೊಂತ ಕೂತೀರಿ. ಅದೆಲ್ಲ ಸುಳ್ಳ. ನೀನ್ 15 ನಿಮಿಷ ಟೈಮ್ ಏನ್ ಉತ್ತರ ಕೊಟ್ಟಿ ಅವಷ್ಟ ಕಡೆ ಟೈಮ್ ಹಾಕ್ಕೊಂಡು ಕೂತೀನಿ. ಈ ಉತ್ತರ ಎಷ್ಟು ಬರ್ಸಿ ನೋಡಿ. ನನ್ನ ಟೈಮ್ ಒಳಗೆ 3 ಉತ್ತರ ಕೊಟ್ಟೇನಿ, 15 ನಿಮಿಷ ಹಾಕೊಡ್ತ ಸಿಕ್ಕರೆ ಇನ್ನೂ ಒಂದು ಉತ್ತರ ಹೇಳ್ತೇನೆ. ಹೊಡೆದ್ ಹೇಳಕ್ ಬರ್ಲಿ, ಯಾಕಂದ್ರೆ ಗುರುಗಳು ಟೈಮ್ ಕೊಟ್ಟಿದ್ 4 ಗಂಟೆ ಮುಗೀತು. 3 ಉತ್ತರ ಕೊಟ್ಟೇನಿ ಗುರುಗಳ, ಇನ್ಮ್ಯಾಗ ನಾ ಹೇಳಿದ್ರು ಅದು ನಡೆಯಂಗಿಲ್ಲ. ನಿಮ್ಮ ನಿರ್ಣಾಯಕರ ಪ್ರಕಾರ ನಾವು ನಡ್ಕೋತೀವಿ. ಬಾರೋ ಮಗಣ್ಣ. ಅವಳ ಸುದ್ದಿ ನಿಮ್ಮವನ ಬಿಟ್ಟಿಲ್ಲ ನಿಮ್ಮೌನ ಹುಟ್ಟಿ ಹಾದ್ಯಾ ಆ ದಿನ. ಎಷ್ಟು ಹರ್ಕೊಂತೀರಿ ಹರ್ಕೊರಿ, ಗಂಟಲಂದರ ಹರ್ಕೊರಿ. ದೇವ್ರು ಯಾವತ್ತಾದ್ರೂ ಸತ್ಯಕ್ಕೆ ಜಯ ಕೊಡ್ತಾರಲ್ಲ ಹೊರತು ಸುಳ್ಳಿಗಿಲ್ಲ. ನಾ ಹುಟ್ಟಿದ ಮ್ಯಾಲ ನಿನಗ ನಾಮಕರಣ ನನಗ ಹುಟ್ಟಿ ಬಂದಿ ಎಲ್ಲೋ ನೀನ. ಏ ನಾ ಹುಟ್ಟಿದ ಮ್ಯಾಲ ನಿನಗ ನಾಮಕರಣ. ನಿಮ್ಮೌನ ಹುಟ್ಟಿ ಹಾದ್ಯಾ ಆ ದಿನ.
ಬೆಳೆಸಿದ್ರ ಮುಗಿಸಿದ್ರ ಎಷ್ಟ ಮುಚ್ಕೊಂಡಿರ್ಬೇಕ. ಧಾರವಾಡ ಜಿಲ್ಲಾ ತಾಲೂಕು. ಧಾರವಾಡ ಜಿಲ್ಲಾ ಕಂಸನ ತಾಯಿ ಬಿಟ್ಟಿಲ್ಲ ನಿಮ್ಮೌನ ಹುಟ್ಟಿ ಭಾಗ್ಯ ದಿನ. ಬಸವೇಶ್ವರ ಭಜನಾ ಸಂಘ ಸಾಕಿನ ಬೆಳೂರು ಕೊಪ್ಪದವ್ರ ಈ ಹಾಡಿನ ಅಭಿಮಾನಿಗಳ 201 ಕೊಟ್ಟಾರ ಅವ್ರು ತುಂಬಾ.